ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನಿವತ್ತು ರಾಯರು ಸೇವೆನ ಯಾವ ರೀತಿ ಮಾಡಬೇಕು, ಮನೇಲಿ ಯಾವ ರೀತಿ ಮಾಡೋದ್ರಿಂದ ರಾಯರು ನಮಗೆ ಅಂದ್ಕೊಂಡಿರೋ ರೀತಿ ಕನಸಲ್ಲಿ ಬಂದು ಆಶೀರ್ವಾದನ ಮಾಡ್ತಾರೆ ಅಥವಾ ಬೇರೆ ರೂಪದಲ್ಲಿ ಬಂದು ನಮಗೆ ಆಶೀರ್ವಾದ ಪಡಿಬೇಕು ಅಂತ ಅಂದ್ಕೊಂಡಿದ್ರೆ ನೀವು ರಾಯರಿಗೆ ಸೇವೆನ ಈ ರೀತಿ ಮಾಡಿ ಮನೆಯಲ್ಲಿ. ಮೊದಲಿಗೆ ನಾವು ರಾಯರಿಗೆ ಮನೆಯಲ್ಲಿ ಎಲ್ಲರೂ ಕೂಡ ಪೂಜೆನ ಮಾಡ್ತೀವಿ ಮತ್ತು ವ್ರತನ ಮಾಡ್ತೀವಿ. ಆದರೆ ಯಾವ ರೀತಿ ಸೇವೆನ ಮಾಡಬೇಕು ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಆ ಥರ ಸುಮಾರು ಜನ ನನ್ನಲ್ಲಿ ಕೇಳ್ತಾ ಇದ್ದಾರೆ, ಯಾವ ರೀತಿ ಸೇವೆನ ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು, ಹೇಗೆ ಮಾಡಬೇಕು, ನಾವು ಅಂದ್ಕೊಂಡಿರೋ ಕೆಲಸಗಳು ನಮಗೆ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಯಾವ ರೀತಿ ನಾವು ಕ್ರಮನ ಅನುಸರಿಸ್ಬೇಕು ಅಂತ ಹಲವಾರು ಜನ ಕೇಳ್ತಾಯಿದ್ರು. ನಾನಿವತ್ತು ನಾನು ಯಾವ ರೀತಿ ಸೇವೆನ ಮಾಡ್ತೀನಿ ರಾಯರಿಗೆ ಮನೇಲಿ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಿದ್ದೀನಿ. ನಿಮಗೆ ಓಕೆ, ಇದು ಒಪ್ಪಿಗೆ ಆಗುತ್ತೆ, ನೀವು ಮಾಡ್ತೀವಿ ಅಂತಂದರೆ ನಾನು ಅನುಸರಿಸುವಂಥ ಕ್ರಮನ ನೀವು ಕೂಡ ಫಾಲೋನ ಮಾಡ್ಬೋದು. ಇಲ್ಲ ನಮ್ಗೆ ಇದು ಯಾವುದು ಒಪ್ಪಿಗೆ ಇಲ್ಲ, ನಾವು ಮಾಡೋ ರೀತಿಯೇ ನಾವು ಮಾಡ್ತೀವಿ ಅಂದರೂ ಪರವಾಗಿಲ್ಲ, ಅದು ನಿಮಗೆ ಬಿಟ್ಟಿರೋವಂಥದ್ದು. ಒಟ್ಟಿನಲ್ಲಿ ಭಕ್ತಿ ಶ್ರದ್ಧೆ ಒಂದು ಇರಬೇಕು ಅಷ್ಟೇ ರಾಯರು ಪೂಜೆ ಮಾಡಬೇಕಾದ್ರೆ. ಇದನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಂಬಿಡಿ. ಮೊದಲಿಗೆ ನೀವು ಹೇಗೆ ಸೇವೆನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೇವೆನ ಯಾವಾಗ ಮಾಡಬೇಕು ಅಂತಂದರೆ, ನೀವು ಸೇವೆ ಮಾಡಬೇಕಾದ್ರೆ ಎಷ್ಟು ದಿವಸ ಮಾಡಬೇಕು ಅಷ್ಟು ದಿವಸನ ನೀವು ಸೇವೆ ಮಾಡೋಕ್ಕಂತಲೇ ಮೀಸಲಿಟ್ಟಿರಬೇಕು. ನೀವು ಸೇವೆನ ಸ್ಟಾರ್ಟ್ ಮಾಡಿದ್ಮೇಲೆ ಆ ದಿನಗಳನ್ನ ಬದಲಾಯಿಸ್ತಾ ಇರಬಾರ್ದು. ಇವಾಗ ನೀವು ಅನ್ಕೋತೀರಾ, ಇವಾಗ ಸೇವೆ ಮಾಡೋದು ಎಷ್ಟು ದಿವಸ ಅಂತ ಅಂದರೆ ಅದು ಬೆಸ ಸಂಖ್ಯೆ ಇರಬೇಕು ದಿನಗಳು. ಒಂದು ದಿವಸ, ಮೂರು ದಿವಸ, ಐದು ದಿವಸ, ಏಳು ದಿವಸ, ಆ ಥರ ಬೆಸ ಸಂಖ್ಯೆಲಿ ನೀವು ಸೇವೆನ ಮಾಡಬೇಕು. ಆ ದಿವಸನ ನೀವು ಫಸ್ಟ್ ಅನ್ಕೋತೀರಾ, ನಾನು ಒಂದು ಮೂರು ದಿವಸಗಳ ಕಾಲ ನಾನು ರಾಯರಿಗೆ ಇಂಥ ಸೇವೆನ ಮಾಡ್ತೀನಪ್ಪ ಅಂತ ಸಂಕಲ್ಪನ ಮಾಡ್ಕೋತೀರಾ. ಆಮೇಲೆ ಸೇವೆ ಸ್ಟಾರ್ಟ್ ಮಾಡಾದ್ಮೇಲೆ ನೀವು ಇಲ್ಲ ಒಂದು ದಿವಸ ಮಾಡ್ತೀನಿ ಸಾಕು, ನನ್ನ ಕೈಲಿ ಮೂರು ದಿವಸ ಆಗೋದಿಲ್ಲ ಅಂತ ಅಂದ್ಕೊಳ್ಳೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನೀವು ಫಿಕ್ಸ್ ಆಗಬೇಕು, ಎಷ್ಟು ದಿವಸ ಮಾಡ್ತೀನಿ, ಎಷ್ಟು ದಿವಸ ನನ್ನ ಕೈಲಿ ಸಾಧ್ಯ ಆಗುತ್ತೆ ಅಂದ್ಬಿಟ್ಟು ಆ ದಿವಸಗಳನ್ನ ನೀವು ಅದೇ ರೀತಿ ಕಂಟಿನ್ಯೂ ಮಾಡಿ ಕಂಪ್ಲೀಟ್ನ ಮಾಡಬೇಕು. ಆಮೇಲೆ ಚೇಂಜ್ ಮಾಡೋದಾಗಿರ್ಬೋದು, ಸ್ಟಾಪ್ ಮಾಡೋದಾಗಿರ್ಬೋದು, ಆ ಥರ ಮಾಡೋದಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ ಕೂಡ. ಅಕಸ್ಮಾತ್ ಸ್ಟಾಪ್ ಮಾಡುವಂಥ ಸಿಚುವೇಶನ್ ಬಂದರೆ, ನೀವು ಸೇವೆ ಮಾಡ್ತಿರ್ಬೇಕಾದ್ರೆ ಯಾರಾದ್ರು ಸತ್ತೋದ್ರೆ ಅಥವಾ ಇನ್ಯಾವುದಾರ ಅಹಿತಕರ ಘಟನೆ ಬರೋದು ಅಥವಾ ಮೈಲಿಗೆ ಆಗುವಂಥದ್ದು, ಅಂಥ ಟೈಮಲ್ಲಿ ನೀವು ತಕ್ಷಣವೇ ಸ್ಟಾಪ್ ಮಾಡ್ಬೋದು. ಅದು ಬಿಟ್ಟರೆ ನೀವು ವಿನಾಕಾರಣ ಅದು ಇದು ಅಂತ ನೆಪ ಮಾಡಿಕೊಂಡು ಸ್ಟಾಪ್ ಮಾಡೋದಿಲ್ಲ, ನನ್ನ ಕೈಲೇ ಸಾಧ್ಯ ಆಗೋದಿಲ್ಲ ಅಂತ ಅಂದ್ಕೊಳ್ಳೋದು, ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಇನ್ನು ನೀವು ಒಂದು ನಿರ್ದಿಷ್ಟ ಕಾರಣಕ್ಕಾಗಿ ಸೇವೆ ಮಾಡ್ತಾ ಇದ್ದೀರಾ ಅಂತಂದರೆ, ಒಂದು ಸಂಕಲ್ಪನ ಮಾಡಿಕೊಂಡು ಸೇವೆನ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ತೆಂಗಿನಕಾಯಿನ ಇಟ್ಕೊಳ್ಳೇಬೇಕು. ನೀವು ಎಷ್ಟೇ ದಿವಸ ಸೇವೆನ ಮಾಡಿ ತೆಂಗಿನಕಾಯಿನ ಇಟ್ಕೊಂಡೇ ನೀವು ಸಂಕಲ್ಪನ ಮಾಡಿಕೊಂಡು ನಿಮ್ಮ ಸೇವೆನ ಸ್ಟಾರ್ಟ್ ಮಾಡಬೇಕು. ಇನ್ನು ನೀವು ಸೇವೆನ ಮಾಡುವಾಗ ಕೇವಲ ಒಂದೊತ್ತು ಊಟ ಮಾತ್ರ ಮಾಡಬೇಕು. ಅಂದರೆ ಬೆಳಗಿನ ತಿಂಡಿನ ತಿನ್ನೋ ಹಾಗಿಲ್ಲ, ಮಧ್ಯಾಹ್ನ ಊಟನ ಮಾಡ್ಬೋದು, ರಾತ್ರಿ ಊಟನ ಮಾಡೋ ಹಾಗಿಲ್ಲ. ರಾತ್ರಿ ಬೇಕಾದ್ರೆ ನೀವು ಹಾಲು ಮತ್ತು ಹಣ್ಣನ್ನ ತೆಗೆದುಕೊಂಡು ಮಲ್ಕೋಬೋದು. ನೀವು ಎಷ್ಟು ದಿವಸ ಸೇವೆ ಮಾಡ್ತೀರೋ ಅಷ್ಟು ದಿವಸನೂ ಈ ಕ್ರಮನ ಫಾಲೋ ಮಾಡಲೇಬೇಕು. ಇನ್ನು ನೀವು ಸೇವೆ ಮಾಡ್ತಾನೆ ನೀವು ಕೆಲಸಗಳಿಗೆ ಹೋಗ್ಬೋದು. ಏನು ಕೆಲಸಕ್ಕೇನು ರಜಾ ಹಾಕ್ಕೊಂಡೆ ನೀವು ಸೇವೆನ ಮಾಡಿ ಅಂತ ಹೇಳಲ್ಲ, ಕೆಲಸನೆಲ್ಲ ಮಾಡಿಕೊಂಡೇ ನೀವು ಸೇವೆನ ಮಾಡ್ಬೋದು. ಆದರೆ ಎಲ್ಲಿಗೂ ಕೂಡ ನೀವು ಜರ್ನಿನ ಮಾಡೋ ಹಾಗಿಲ್ಲ ಸೇವೆ ಮಾಡಬೇಕಾದ್ರೆ. ನೀವೇನಾದ್ರು ಸೇವೆ ಮಾಡಬೇಕಾದ್ರೂ ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಂದ್ರೆ ಹೌದು, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಪ್ರತಿದಿನ ಸ್ನಾನನ ಮಾಡಲೇಬೇಕು ತಲೆಗೆ. ನೀವು ಬೆಳಗ್ಗೆನೇ ಹೆಣ್ಮಕ್ಳಾದರೆ ಬೆಳಗ್ಗೆನೇ ಸ್ನಾನನ ಮಾಡಿಕೊಂಡು ಹೋಗ್ಬೋದು. ನೀವು ಬೆಳಗ್ಗೆ ಏನಾದ್ರು ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಸಂಜೆನೂ ಕೂಡ ಪೂಜೆನ ಮಾಡ್ಬೋದು. ಅಂದರೆ ಸಂಜೆ ಹೊತ್ತಲ್ಲಿ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ತಲೆಗೆ ಸ್ನಾನನ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಅವರು ಮೈಗೆ ಸ್ನಾನ ಮಾಡ್ಕೋಬೋದು. ಇನ್ನು ಗಂಡು ಮಕ್ಕಳು ತಲೆಗೆ ಸಂಜೆ ಆದರೂ ಸ್ನಾನ ಮಾಡ್ಬೋದು, ಬೆಳಗ್ಗೆ ಆದರೂ ಸ್ನಾನ ಮಾಡ್ಬೋದು. ನೀವು ಯಾವಾಗ ಪೂಜೆನ ಮಾಡ್ತೀರಾ ಆವಾಗ ನೀವು ಸ್ನಾನನ ಮಾಡ್ಕೋಬೋದು. ಅಂದರೆ ಸಂಜೆ ನೀವೇನಾದ್ರು ಪೂಜೆ ಮಾಡ್ತಾ ಇದ್ದೀನಿ ಅಂದರೆ ಏನಕ್ಕೆ ಸ್ನಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಅಂದರೆ ನೀವು ಕೆಲಸಕ್ಕೆ ಹೋಗಿರ್ತೀರ ಅಥವಾ ಈಚೆ ಹೋಗಿರ್ತೀರ, ಬೇರೆ ಜನಗಳನ್ನೆಲ್ಲ ಮುಟ್ಸ್ಕೊಂಡು ಬಂದಿರ್ತೀರ. ಇನ್ನು ನೀವು ಸೇವೆ ವ್ರತ ಮಾಡ್ತಾ ಇದ್ದೀರಾ ಅಂತಂದರೆ ತುಂಬ ಶುದ್ಧವಾಗಿರಬೇಕಲ್ಲ, ಆ ದೃಷ್ಟಿಯಿಂದ ನೀವು ಅಟ್ಲೀಸ್ಟ್ ಮೈಗಾದರೂ ನೀವು ಸ್ನಾನನ ಮಾಡಿಕೊಂಡು ನೀವು ಪೂಜೆನ ಮಾಡ್ಬೋದು. ಇನ್ನು ರಾಯರಿಗೆ ಸೇವೆನ ಸಲ್ಲಿಸುವಾಗ ನೀವು ಸಪ್ರೇಟಾಗೇನೇ ವಾಶ್ ಮಾಡಿರೋವಂಥ ಬಟ್ಟೆಗಳನ್ನ ಹಾಕೋಬೇಕು. ಇವಾಗ ನಾಳೆ ಸೇವೆನ ಮಾಡ್ತಾಯಿದ್ದೀರಾ, ನೀವು ಎಷ್ಟು ದಿವಸ ಮಾಡ್ತಾಯಿದ್ದೀರಾ ಅಷ್ಟು ದಿವಸದ ಬಟ್ಟೆಗಳನ್ನ ಇವತ್ತಿನ ದಿವಸ ನೀವು ವಾಶ್ ಮಾಡಿ ಒಣಗಿಸ್ಬಿಟ್ಟು ಎತ್ತಿಟ್ಕೊಂಬಿಡಿ. ನೀವು ಮೊದಲೇ ವಾಶ್ ಮಾಡಿ ಇಟ್ಟರೂ ಕೂಡ ಸೇವೆ ಮಾಡೋ ಟೈಮಲ್ಲಿ ನೀವು ಯಾವ ಬಟ್ಟೆನ ಹಾಕೋತೀರೋ ಆ ಬಟ್ಟೆಗಳನ್ನ ಮತ್ತೆ ರಿಟರ್ನ್ ನೀವು ವಾಶ್ ಮಾಡಿ ಎತ್ತಿಟ್ಕೋಬೇಕು. ಇದಂತೂ ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಯಾವ ರೀತಿ ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂದರೆ, ಮೊದಲಿಗೆ ನೀವು ಮನೆ ದೇವರಿಗೆ ಪೂಜೆನ ಮಾಡಿ, ನಂತರ ಗಣೇಶನಿಗೆ ಪೂಜೆನ ಮಾಡಿ, ಆಮೇಲೆ ರಾಯರಿಗೆ ಪೂಜೆನ ಮಾಡಬೇಕು. ರಾಯರ ಪೂಜೆನ ಮುಗಿದ ಮೇಲೆ ರಾಯರು ಅಷ್ಟೋತ್ರನ ಹೇಳ್ಕೊಳ್ಬೇಕು ನೀವು, ಮತ್ತು ರಾಯರು ಜಪನ ಮಾಡಬೇಕು, ರಾಯರು ಮಂತ್ರನ ಪಠನೆ ಮಾಡಬೇಕು. ಸಂಕಲ್ಪ ಮಾಡಿದ ಕಾಯಿ ಇರುತ್ತಲ್ವ, ನೀವು ಕಾಯಿನ ಇಟ್ಕೋಬೇಕು ಅಂತ ಹೇಳಿದ್ನಲ್ಲ ಆವಾಗಲೇ, ಆ ಕಾಯಿನ ರಾಯರು ಬಲಭಾಗಕ್ಕೆ ಇಡಬೇಕು. ನಿಮ್ಮ ಸೇವೆ ಕಂಪ್ಲೀಟ್ ಆಗೋವರೆಗೂ ಆ ಕಾಯಿನ ಮುಟ್ಟೋ ಹಾಗಿಲ್ಲ. ಒಂದ್ಸರಿ ನೀವು ಫಸ್ಟ್ ದಿವಸ ಸೇವೆನ ಸ್ಟಾರ್ಟ್ ಮಾಡಿದ ದಿವಸ ಕಾಯಿನ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕು, ಏಂತಕ್ಕೋಸ್ಕರ ಈ ಸೇವೆನ ಮಾಡ್ತಾಯಿದ್ದೀರಾ ಅಂತ. ಆ ಸಂಕಲ್ಪನ ಮಾಡಿಕೊಂಡು ಕಾಯಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲ ಇಟ್ಬಿಟ್ಟು ರಾಯರು ಬಲಭಾಗಕ್ಕೆ ಇಡಿ. ಅದನ್ನು ನೀವು ಸೇವೆ ಎಷ್ಟು ದಿವಸ ಅಂದ್ಕೊಂಡಿರ್ತೀರ ಅಷ್ಟು ದಿವಸ ರಾಯರು ಬಲಭಾಗದಲ್ಲೇ ಇಟ್ಟು ನೀವು ಪೂಜೆನ ಮಾಡಬೇಕು. ಅಲ್ಲಿ ತನಕ ಕಾಯಿನ ಮುಟ್ಟೋದಾಗಿರ್ಬೋದು ಅಥವಾ ಎತ್ತೋದಾಗಿರ್ಬೋದು, ಜರುಗಿಸೋದಾಗಿರ್ಬೋದು, ಆ ಥರ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಇನ್ನು ರಾಯರಿಗೆ ಇಷ್ಟವಾಗಿರುವಂಥ ಹೂಗಳನ್ನೇ ನೀವು ಅರ್ಪಣೆ ಮಾಡಬೇಕು ಸೇವೆ ಟೈಮಲ್ಲಿ. ತುಳಸಿ ದಳ, ಮಲ್ಲಿಗೆ ಹೂವು, ಸೇವಂತಿಗೆ ಹೂವು, ಆ ಥರ ಹೂವನ್ನೇ ನೀವು ಬಳಸಬೇಕು. ಮತ್ತು ಯಾವುದಿಲ್ಲ ಅಂದರೂ ತುಳಸಿನ ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಮತ್ತು ಮಿಸ್ ಮಾಡೋಲಿಕ್ಕೆ ಹೋಗಬೇಡಿ. ತುಳಸಿ ದಳನ ರಾಯರಿಗೆ ಅರ್ಪಿಸಿ. ಇನ್ನು ಸೇವೆ ಮಾಡಬೇಕಾದ್ರೆ ಯಾವ ರೀತಿ ಫುಡ್ನ ನೀವು ತಿನ್ನಬೇಕು ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋವಂಥ ಊಟನ ಮಾಡಬೇಕು ನೀವು. ಆವಾಗಲೇ ಹೇಳ್ದಂಗೆ ಮಧ್ಯಾಹ್ನದ ಹೊತ್ತು ಮಾತ್ರ ನೀವು ಊಟ ಮಾಡಬೇಕು, ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರೋವಂಥ ಊಟನ. ಬೆಳಗಿನ ತಿಂಡಿನೂ ತಿನ್ನೋಂಗಿಲ್ಲ, ರಾತ್ರಿ ಹೊತ್ತು ಹಾಲು ಮತ್ತು ಹಣ್ಣನ್ನು ಮಾತ್ರ ತಗೋಬೇಕು. ಇನ್ನು ಅಂಗಡಿಯಿಂದ ತಂದಿರೋವಂಥ ಆಹಾರನ ತಿನ್ನೋಂಗಿಲ್ಲ. ನೀವೇ ನಿಮ್ಮ ಕೈಯಾರ ಹೊಸ್ದಾಗೆ ಡೈಲಿ ಹೊಸ ಹೊಸ್ದಾಗೆ ನೀವು ಆಹಾರನ ಮಾಡಿಕೊಂಡು ತಿನ್ನಬೇಕು. ಅಂದರೆ ಇವತ್ತು ಮಾಡಿರ್ತೀರ, ನಾಳೆ ಅದನ್ನೇ ಎತ್ತಿ ಫ್ರಿಜ್ಜಲ್ಲಿ ಮಡ್ಕೊಂಡು ನಾಳೆ ಸೇವೆ ಮಾಡ್ತಾಯಿದ್ದೀರ, ಎರಡು ದಿವಸ ಆಯ್ತಲ್ಲ ಅದನ್ನೇ ತಿನ್ಬೋದಲ್ಲ ನೆನ್ನೆ ಮಾಡಿರೋದು ಅಂತ ಅನ್ನೋಕ್ಕೆ ಹೋಗಬೇಡಿ. ಡೈಲಿ ಹೊಸ್ದಾಗೇ ನೀವು ಸೇವೆ ಮಾಡಬೇಕಾದ್ರೆ ಊಟನ ಮಾಡಿಕೊಂಡು ಊಟನ ಮಾಡಬೇಕು. ಇನ್ನು ನೀವು ಸೇವೆ ಮುಗಿದ ಮೇಲೆ ಆ ತೆಂಗಿನಕಾಯಿನ ಏನು ಮಾಡಬೇಕು ಅಂದರೆ, ಇವಾಗ ಸೇವೆ ಮುಗ್ದು ಲಾಸ್ಟ್ ದಿವಸ ಆಗುತ್ತಲ್ಲ, ಆವತ್ತು ಅದನ್ನು ಎತ್ಕೊಂಡು ಒಡೆದ್ಬಿಟ್ಟು ನಿಮ್ಮ ಫ್ಯಾಮಿಲಿಯವರೆಲ್ಲನೂ ಕೂಡ ನೈವೇದ್ಯನ ಮಾಡಿ ಅದನ್ನ ಹಂಚ್ಕೊಂಡು ಊಟ ಮಾಡಬೇಕು. ಇನ್ನು ರಾಯರಿಗೆ ನಿಮ್ಮ ಸೇವೆ ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮ್ಮ ಭಕ್ತಿ ಏನಾದ್ರು ರಾಯರಿಗೆ ತಲುಪಿದ್ರೆ ಅವರು ಖಂಡಿತವಾಗಿಯೂ ನಿಮ್ಮ ಕನಸಲ್ಲಿ ಸ್ವತಃ ಅವರೇ ಬಂದು ಅಥವಾ ಬೇರೆಯವ್ರ ರೂಪದಲ್ಲಿ ಬಂದು ನಿಮಗೆ ಆಶೀರ್ವಾದನ ಮಾಡ್ತಾರೆ. ಇನ್ನು ಕೆಲ್ ಕೆಲವರಿಗೆ ಕನಸುಗಳು ಬೀಳ್ತಾ ಇಲ್ಲ, ಏನು ಮಾಡೋದು ಅಂತ ಅಂದರೆ ಅದಕ್ಕೂ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಕನಸು ಬಿದ್ದಿಲ್ಲ ಅಂದರೂ ತೊಂದರೆ ಇಲ್ಲ, ರಾಯರು ಆದಷ್ಟು ಬೇಗ ನಿಮ್ಮ ಸಂಕಲ್ಪನ ಈಡೇರಿಸ್ತಾರೆ ಅನ್ನೋದೇ ಲೆಕ್ಕ. ಅಂದರೆ ಶೀಘ್ರ ಫಲ ಆದರೆ ಪಟ್ಟಂತ ರಾಯರು ಫಲನ ಕೊಟ್ಬಿಡ್ತಾರೆ. ಸ್ವಲ್ಪ ದೂರದ ಫಲ ಅಂದರೆ ಸ್ವಲ್ಪ ತಡೆಯುತ್ತೆ, ನಿಧಾನ ಆಗುತ್ತೆ. ಅಂದರೂ ನೀವು ಮಾಡೋ ಪ್ರಯತ್ನನ ನೀವು ಮಾಡಿ ಬಿಡೋದಕ್ಕೆ ಹೋಗಬೇಡಿ. ಇನ್ನು ನೀವು ಸೇವೆ ಸಮಯದಲ್ಲಿ ಹೆಚ್ಚಿನ ಸಮಯ ರಾಯರಿಗಂತಲೇ ಮುಡುಪಾಗಿಟ್ಬಿಡಿ. ನೀವು ಕೆಲಸದಲ್ಲಿರಲಿ, ನೀವು ಬೇರೆ ಏನೇ ಕೆಲಸನ ಮಾಡ್ತಾ ಇರಲಿ, ನೀವು ರಾಯರು ಜಪನ ಮಾಡಿ, ರಾಯರು ಬುಕ್ಸ್ಗಳನ್ನ ಓದಿ ಅಥವಾ ರಾಯರು ಹಾಡುಗಳನ್ನ ಕೇಳಿ, ಆ ರಾಯರು ಮಂತ್ರನ ಪಠನೆ ಮಾಡ್ತಾಯಿರಿ. ಅದು ಬಿಟ್ಬಿಟ್ಟು ನಿಮ್ಮ ಮನಸ್ಸು ಬೇರೆ ಕಡೆ ಡೈವರ್ಟ್ ಆಗೋ ರೀತಿ ಫಿಲಮ್ ನೋಡೋದು, ಟಿ ವಿ ನೋಡೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೇವೆ ದಿನಗಳಲ್ಲಿ ನೀವು ಸೇವೆ ಮಾಡಬೇಕಾದ್ರೆ, ಇವಾಗ ನಾಳೆಯಿಂದ ಸೇವೆನ ಸ್ಟಾರ್ಟ್ ಮಾಡ್ತಾಯಿದ್ದೀರಾ, ಫಸ್ಟ್ ದಿವಸ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅಂದರೆ ನೀವು ಹಾಸಿಗೆ ಮೇಲೆ ಮಲ್ಕೊಳ್ಳೋಕ್ಕೆ ಹೋಗಬಾರ್ದು. ಹಿಂದಿನ ದಿವಸದಿಂದನೇ ಕೆಳಗಡೆ ಚಾಪೆ ಮೇಲೆ ಮಲ್ಕೋಬೇಕು. ಸೇವೆ ಮುಗಿಯೋವರೆಗೂ ಕೂಡ ಬ್ರಹ್ಮಚರ್ಯನೇ ಫಾಲೋ ಮಾಡಬೇಕು. ಮದುವೆ ಆಗಿರೋರಾದರೆ ಹಾಸಿಗೆ ಮೇಲೆ ಮಲ್ಕೊಳ್ದೇ. ಇದಿಷ್ಟು ಸೇವೆ ಮಾಡಬೇಕಾದ್ರೆ ನೀವು ಫಾಲೋ ಮಾಡಬೇಕಾಗಿರುವಂಥ ಕ್ರಮಗಳು. ಈ ರೀತಿ ನೀವು ರಾಯರಿಗೆ ಸೇವೆನ ಮಾಡ್ತಾ ಹೋದರೆ ನೀವು ಅಂದ್ಕೊಂಡಿರೋ ಅಂಥ ಏನೇ ಕೆಲಸ ಆಗಿರ್ಬೋದು ರಾಯರು ಆದಷ್ಟು ಬೇಗ ಈಡೇರಿಸ್ತಾರೆ. ಅಥವಾ ನಿಮ್ಮ ಕೆಲಸ ಆಗಬೇಕು ಅಂತಂದರೆ ಯಾವ ದಾರೀಲಿ ನೀವು ನಡಿಬೇಕು ಅನ್ನೋ ದಾರಿನ ಅವರು ನಿಮಗೆ ತೋರಿಸ್ತಾರೆ. ಆದಷ್ಟು ಬೇಗ ಸೇವೆ ಮುಗಿಯೋದಕ್ಕಿಂತ ಮುಂಚೆಯೇ ಅವರು ಒಂದು ಕ್ಲೂನ ಕೊಡ್ತಾರೆ, ನಿಮಗೆ ಹಿಂಟ್ನ ಕೊಡ್ತಾರೆ, ಈ ದಾರೀಲಿ ಹೋದರೆ ಅದು ಸರಿ ಹೋಗುತ್ತೆ ಅಂತ ನಿಮಗೆ ತೋರಿಸ್ತಾರೆ. ಇಲ್ಲಾಂದರೆ ಆ ಕೆಲಸ ಆದಷ್ಟು ಬೇಗ ಮುಗಿಸೇ ಬಿಡ್ಬೋದು. ಅದು ಹೇಳೋದಕ್ಕೆ ಬರೋಲ್ಲ, ಅದು ನಿಮ್ಮ ಸೇವೆ ಮೇಲೆ ಬಿಟ್ಟಿರುತ್ತೆ ಮತ್ತು ನಿಮ್ಮ ಭಕ್ತಿ ಶ್ರದ್ಧೆ ಮೇಲೆ ಬಿಟ್ಟಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಇದಿಷ್ಟು ಕೂಡ ನಾನು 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 ನಮ್ಮ ಮನೇಲಿ ರಾಯರಿಗೆ ಸೇವೆ ಮಾಡಬೇಕಾದ್ರೆ ಇದಿಷ್ಟು ಕ್ರಮನ ನಾನು ಫಾಲೋ ಮಾಡೇ ನಾನು ಸೇವೆನ ಮಾಡುವಂಥದ್ದು. ನೀವು ಯಾವುದೇ ಸೇವೆ ಮಾಡಿದ್ರೂ ಕೂಡ ಈ ಕ್ರಮನ ಬಿಡ್ದೇನೆ ಫಾಲೋ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಬೆಲ್ಲೈಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.